ರೈತರ ಕುಂದು ಕೊರತೆಗಳ ಕುರಿತಾಗಿ ಚರ್ಚೆ, ಪದಾಧಿಕಾರಿಗಳ ನೇಮಕ ಹಾಗೂ ಜುಲೈ ಇಪ್ಪತ್ತೊಂದರಂದು ಇರುವ ರೈತ ಹುತಾತ್ಮ ದಿನದ ಬಗ್ಗೆ ಚರ್ಚಿಸಲು ನೇಗಿಲಯೋಗಿ ರಾಜ್ಯ ರೈತ ಸೇವಾ ಸಂಘ ಕರ್ನಾಟಕದ ವತಿಯಿಂದ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಹುಲಿಕಟ್ಟಿ ಪುಣ್ಯಾಶ್ರಮದಲ್ಲಿ ವಿಶೇಷ ಸಭೆ ಕರೆಯಲಾಗಿದ್ದು, ಸಭೆಗೆ ರಾಜ್ಯ, ಜಿಲ್ಲೆ ಹಾಗೂ ತಾಲೂಕಾ ಪದಾಧಿಕಾರಿಗಳು ಜತೆಗೆ ಗ್ರಾಮ ಘಟಕದ ಅಧ್ಯಕ್ಷರು, ಸದಸ್ಯರು ತಪ್ಪದೆ ಹಾಜರಿರಬೇಕೆಂದು ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಹಾಗೂ uttar karnataka ಮಹಿಳಾ ರಾಜ್ಯಾಧ್ಯಕ್ಷರಾದ ಫರೀದಾ ನದೀಮುಲ್ಲಾ ತಿಳಿಸಿದರು. ಈ ಕುರಿತಾಗಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತರಿಗೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಸರಿಯಾದ ಮಾಹಿತಿ ಸಿಗುತ್ತಿಲ್ಲ. ಮೇಲಾಗಿ ದಿನದಿಂದ ದಿನಕ್ಕೆ ಏರುತ್ತಲೇ ಸಾಗಿರುವ ಅಗತ್ಯ ವಸ್ತುಗಳ ಬೆಲೆ ಬಡವರ ಬದುಕು ಇನ್ನಷ್ಟು ಕಷ್ಟಕರವಾಗಿಸಿದೆ. ರೈತರಿಗೆ ಬೆಳೆ ಪರಿಹಾರವೂ ಕೂಡ ಸರಿಯಾಗಿ ಸಿಗುತ್ತಿಲ್ಲ. ಹೀಗಾಗಿ ಈ ಎಲ್ಲ ಗಂಭೀರ ವಿಷಯಗಳ ಕುರಿತಾಗಿ ಸಮಗ್ರ ರೀತಿಯಲ್ಲಿ ಚರ್ಚಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ಒತ್ತಾಯಿಸಬೇಕಿದೆ ಎಂದು ಅವರು ಈ ವೇಳೆ ತಿಳಿಸಿದರು.
ಹಾಂ, ಈಗ ಯು ಎನ್ ಐ ಪಿ ಕಂಡು ಹಿಡಿದ್ರೆ ರೈತರು ಮೂರು ಮೂರುವರೆ ಲಕ್ಷ ಕೊಟ್ಟು ಟಿ ಸಿ ತೊಗೋಬೇಕಾಕತಿ. ಹಾಂ, ಕಬ್ಬಿನ ಬಿಲ್ ಸರಿಯಾಗಿ ಕೊಡಂಗಿಲ್ಲ. ಇವೆಲ್ಲ ಇನ್ನು ಮತ್ತೆ ಏನೇನು ವಿಚಾರಗಳದಾವಲ್ಲ ನಮ್ಮ ರೈತರು, ಅವನ್ನೆಲ್ಲ ನಾವು ಜುಲೈ ಇಪ್ಪತ್ತೊಂದರ ಮುಂದೆ ಅದನ್ನ ಇಟ್ಕೊಂಡು ಮುಂದಿನ ಹೋರಾಟಗಳ ಬಗ್ಗೆ ನಾವು ಹೆಂಗೆ ಹೆಜ್ಜೆ ಇಡಬೇಕು ಅನ್ನುವಂಥ ವಿಚಾರ ಇವತ್ತು ನಾವು ಪೂರ್ವಭಾವಿ ಒಂದು ಮೀಟಿಂಗ್ ಕರೆದೆವು.
ಜುಲೈ ಇಪ್ಪತ್ತೊಂದು ತಾರೀಕಿಂದ ಏನು ಪೂರ್ವಭಾವಿ ಸಭೆ ಕರೆದಿದ್ದಾರೆ, ಅದ್ರ ವಿಷಯವಾಗಿ ತಮ್ಮ ಅನಿಸಿಕೆಗಳು ಏನಾರು ಇದ್ರೆ ನೀವು ಅದನ್ನು ಇಲ್ಲಿ ಪ್ರಸ್ತಾಪ ಮಾಡ್ಬೋದು. ಮತ್ತು ಕೆಲವೊಂದಿಷ್ಟು ವಿಚಾರಗಳು ಅಣ್ಣಾರು ಹೇಳಿದರು, ಈ ಥರ ಒಂದು ನೆನಪಿನ ಕಾಣಿಕೆನ ಹಿರಿಯರು ಏನದಾರ ಅವ್ರನ್ನ ಕರೆಸ್ಬಿಟ್ಟು ಅವ್ರಿಗೆ ಕೊಡೋ ಅಂಥದ್ದಾಗಲಿ, ಮತ್ತು ಹಲವಾರು ಏನು ಸರ್ಕಾರದಿಂದ ನಮಗೆ ರೈತರಿಗೆ ಯೋಜನೆಗಳು ಸಿಕ್ಕಿಲ್ಲ, ಆ ಯೋಜನೆಗಳು ಸಿಗುವಂತಾಗಲಿ ಅನ್ನೋ ಒಂದು ಮುಂದಿನ ಹೋರಾಟನ ನಾವು ಹಾಕ್ಯಬೇಕು ಅಂತಲೂ ಹೇಳಿದರು.
ಈ ಸಂದರ್ಭದಲ್ಲಿ ಸ್ಥಳೀಯ ಎಲ್ಲ ರೈತ ಮುಖಂಡರು ಹಾಜರಿದ್ದರು. Rudrappa Hubballi, nine live news, Kittur.